ಎಷ್ಟ್ ದೂರ ಇದ್ರು ತನ್ ಕ ತನ್ನ ಬಿಡಂಗಿಲ್ಲ.
ಮತ್ತ ಹೆಂಗ ಹೆಂಗ ಸಾಧ್ಯ ಇಲ್ಲ ಕಾಕು, ಅದ ಅದು ಬರೋದ ಅದ. ಎಲ್ಲಾ ಕಾರ್ಯಕ್ರಮ ಮುಗಿಸ್ಕೊಂಡ್ ಬಂದ್ವಿ. ಗುರು ವಂದನಾ ಕಾರ್ಯಕ್ರಮದ ಎಲ್ಲರಿಗೂ ಭೇಟಿ ಆದ್ವಿ. ಈಗ ನಮ್ಮ ಅಂಕಲ್ ಆಂಟಿ ಮನೆ ಇದೆ ಇಲ್ಲಿ. ನಾನು ಮುಂಚೆ ವಿಡಿಯೋ ಅವ್ರಿಗೆ ಬಿಟ್ಟಿದ್ದೀನಿ. ಆ ವಿಡಿಯೋ ಒಳಗೆ ನೋಡ್ರಿ ನೀವು, ಅವ್ರದ್ದು ಗೃಹ ಪ್ರವೇಶದ ವಿಡಿಯೋ ನಮ್ದು ಯೂಟ್ಯೂಬ್ ಚಾನಲ್ ಬಿಟ್ಟಿದ್ದೀನಿ. ಈಗ ಅವ್ರ ಮನೆಗೆ ಭೇಟಿ ಆಗೋಣ ಅಂತ ಹೋಗ್ತಾ ಇದೀವಿ. ಇಲ್ಲೇ ಅದಾರ ಕಾಣಿಸ್ತಾ ಇದೆ. ಮತ್ತೆ ಇಲ್ಲಿ ಭಾಳ ಆಗ್ತಾ ಇದಾವಲ್ಲ ಮನೆ, ಇದೆಲ್ಲ ಇರ್ಲಿಲ್ಲ ಅವಾಗ ನಾವು ಬಂದಾಗ. ಅವಾಗ ಎಲ್ಲ ಖಾಲಿ ಖಾಲಿ ಜಾಗ ಇತ್ತಲ್ಲ ಇದು. ಈಗ ಇದು ಇಷ್ಟು ದೊಡ್ಡದಾಗದ ಮನೆ. ಅಲ್ಲಿ ನೋಡಿ ಕಬೂತರ್ ಮ್ಯಾಲ್ ಕೂತಾವ. ನಾವು ಮುಂದೆ ಹಿಂದಿನ ಸೈಡ್ಲಿ ಬಂದಿದೀವ ನಾವು. ವಿಚಾರ ಎಲ್ಲ ಫುಲ್ ದೊಡ್ಡದ ದೊಡ್ಡದಾಗೈತೆ ಎಲ್ಲ. ಕಾರ್ ನಿಂತೈತೆ ನೋಡಿ ಇಲ್ಲಿ, ರೆಡ್ ಕಲರ್ ಇದೆ, ಡಾರ್ಕ್. ಮೋಸ್ಟ್ಲಿ ಅದಾರು ಇವಿಲ್ಲೋ ಮನ್ಯಾಗ. ಗಾಡಿಗಳು ಅಂತೂ ನಿಂತಿದಾವ. ಪಾಪ ಮಲ್ಕೊಂಡಿದ್ರೆ ಒಪ್ಸೋದಾಗ್ತದೆ. ನಾನು ಮಾಡಿ ಚೂಡ ತೊಗೊಂಡಿದ್ದೀನಿ. ಮತ್ತು ಖಾರ ಇದೆ, ಕುಂದ ಎಲ್ಲ ಖಾಲಿ ಆಗೈತಿ ಅಂತ ಕೊಟ್ಟು ಬರೋಂಗಿದ್ವು. ಎಷ್ಟು ಚೆಂದಾಗ್ಯಾವ ನೋಡಿ ಇವೆಲ್ಲ. ಏನೇನು ಇಟ್ಟಾಳಿಲ್ಲಿ ನಂಗೆ ಹಾಕೋದು ಕೆಲಸ ನೋಡಿ. ಎಲ್ಲ ಪುಟಾಣಿ ಇರುವೆಗಳು ಇರುವೆಗಳು ಬಂದು ಒಬ್ರಿಗೆ ತಿಂತಾ ಇದಾವ. ಮೆಣಸಿನ್ಕಾಯಿ ಯಾವ ರೀತಿ ಇದು ಮಾಡಿದಾಳ ನೋಡಿ. ಯಾವಾಗಲೂ ಕೆಲಸ ಒಳಗೆ ಇರ್ತಾಳು. ಇಲ್ಲೇನು ಏನ್ ಗಾರ್ಡನ್ ಭಾರಿ ಆಗಿತ್ಲಾ ರೀ. ಏನ್ ಭಾಳ ದೊಡ್ಡ ಹೋಗ್ಯಾವ ಗಿಡಗಳ. ಇದು ಇದದು ಭಾಳ ಮಸ್ತ್ ಆಗೈತಲ್ಲ, ಭಾಳ ಇದನ. ಹಾ ಮ ಚಂದ ಮಾಡ್ಯಾರಲ್ಲ ಈಗ ಕಾಕು.
ಐತ್ರಿ.
ಏನಿದೆ ಎಷ್ಟು ದೊಡ್ಡ ಗಾರ್ಡನ
ಗಾರ್ಡನ್ ಅದ್ ಕಸ ಆಗಿತ್ ಬಾಳ.
ಖರೆ, ಆದ್ರೂ ಗಿಡಗಳು ಭಾಳ ದೊಡ್ಡ ಬಂದಾವು, ಚಂದ ಬಂದ.
ಹಾ, ಗಿಡಗಳು ಬಾಳ.
ಇವು ಬಳ್ಳಿ ಭಾಳ ದೊಡ್ಡದಾಗೈತಿ.
ಹಾ, ಇವು ಬೆಳೆದಾವ ಎಲ್ಲ.
ಈಗೇನ್ ಭಾಳ ದಿನ ಆಗಿಲ್ಲ ಹಚ್ಚಿದ, ಹಚ್ಚಿ ಭಾಳ ದಿನ ಆಗಿಲ್ಲ.
ಬಾಳ ದಿನ ಆಗಿಲ್ಲ ಅದ್ ಬ- ಎಲ್ಲ ಔಷಧಿ ಇದ ಹೂವಿನ ಗಿಡ ಐತಿ ಆಗ್ತೈತಲ್ಲ, ಎರಡು ಪತ್ರಿ ಗಿಡ ಅದಾವ.
ಏ ಹಾ ನೋಡಿ ದೇವ್ರಿಗೆ ಇಲ್ಲೇ ಕಾಕು ಇಲ್ಲೇ ಬೆಳೆಸ್ಬಿಟ್ಟಾಳ ನೋಡ್ರಿ.
ಆಮೇಲೆ ಹಾ, ಅದಕ್ಕ ನಾನ ಪತ್ರಿ ಗಿಡ ಇನ್ನೊಂದ್ ಐತಿ, ನಿಮ್ ಬೇಕಂದ್ರ ಪಾಟ್ದಾಗ ಐತಿ, ತಗೊಂಡ್ ಹೋಗ್ರಿ.
ಅಂದ್ರೆ ಇದು ಭಾಳ ಬೇಕಾಗ್ತದ ಕಾಕು, ಸಿಗಲ್ಲ ಇದು. ಪಾಟ್ ಒಳಗ ಐತಿ. ಓಕೆ ತಗೋ, ಹಚ್ಚಾಗ ಬರ್ತೈತೆ ತಗೋ.
ಹಾ, ಪಾಟ್ದಾಗ ಐತಿ, ತಗೊಂಡ್ ಹೋಗ್ರಿ ಇದು.
Okay okay.
ಆಮೇಲೆ ಇದು ಮಲ್ಲಿಗೆ ಗಿಡ. ಆಮೇಲೆ ಇವೆಲ್ಲ ಇದು ಬ್ರಾಹ್ಮಿ ಇದು.
ಹ್ಮ್ ಇವೆಲ್ಲ ಶೋದೆಲ್ಲ ಇವು. ಹ್ಮ್ ಹ್ಮ್ ಬ್ರಾಹ್ಮಿದು ಭಾಳ ಚಂದ ಬಂದೈತ್ಲ ಇದು.
ಇದು ಇದು ಹಾ, ಇದು ಅಮೃತ ಬಳ್ಳಿ.
ಯಾವಾಗ್ಲೂ ನೀ ಬ್ರಾಹ್ಮಿ ಇಟ್ಕೊಂಡಿರ್ತೀನ. ಹಾ, ಅಮೃತ ಭಾಳ ದೊಡ್ಡದಾಗೈತ್ಲ ಅದ ಹಂಗ.
ಹ್ಮ್ ದಾಸವಾಳದು ಇದು. ಹಾ, ನೀವು ಚಂದ ಮಾಡಿರ್ಲಿ, ಎಲ್ಲ ಮಸ್ತ್ ಮಾಡಿರ್ ನಿಮ್ದು ಎಲ್ಲ.
ಹ್ಮ್ <laughs> ನಮ್ದು ಗಾರ್ಡನ್ ಎಲ್ಲ ಚಲೋ ಆಗೈತಿ, ಚಂದ ಮಾಡೈತಿ.
ಹಾ, ಸ್ವಚ್ಛ ಮಾಡ್ಬೇಕಿ, ಬೆಂಡೆಕಾಯಿ ಗಿಡ ಹಚ್ಚಿದೀನಿ.
ಹೌದು. ಹೌದು. ಹಾ ಹಾ
ಆದ್ರ ನೀ ನಾಳೆ ಬಂದಿದ ಇದು ಉಳ್ಳಾಗಡ್ಡಿ
ಹಾ ಹಾ ಅದೆಲ್ಲ ಮನ್ಯಾಗ ತಗೊಂಬಂದಿದ್ದ ಚಂದ ಬಂದೈತ್ ನೋಡ ಪಲ್ಯ.
ಮನ್ಯಾಗ ಬಂದಿದ. ಹಾ, ಇಲ್ಲಿ ನೋಡಿ ಇಲ್ಲಿ ಇದ ಗುಳಿಗೆ ಆಗ್ತೈತ್ಲ.
ತೆಂಗಿನಕಾಯಿ ಗಿಡ ಹಚ್ಚಿಲ್ರಿ ನೀವು ಹಂಗ?
ಹಾ,
ತೆಂಗಿನ ಗಿಡ ಹಚ್ಚಿಲ್ಲ.
ಹಾ ಹಾ ರೀ, ಇದು ಇದು ಮನಿ ಒಳಗೆ ಇದೆಯಲ್ಲ ಮಿಂಟ್ ಮಿಂಟ್ ಇದು ಮಿಂಟ್ ಎಲೆ ಭಾಳ ಘಮ್ ಘಮ್ ವಾಸ ಐತ್ ನೋಡಿ ಇದ್ರದ್ದು.
ತೆಂಗಿನಕಾಯಿ ಗಿಡ ಹೊಲ ತುಂಬ ಹಚ್ಚದದ್ರಿ. ಮಿಂಟ್ ಮಿಂಟ್ ಹ್ಮ್ ಹಾ, ಗಮ್ ಗಮ್ ವಾಸ ಬಾಳ.
ಹೌದೌದು.
ಹೊಲ್ದಾಗ ಹೊಲ್ದಾಗ
ಹಾ, ಹೊಲ್ದಾಗ ಹಚ್ಚೋದದ್ರಿ. ಅದ ತಗೊಂಡ್ ಹೋಗ್ಬೇಕಂತ.
ಹಾ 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 ಅದು ಚೀಲ ಒಳಗೆ ಐತೇನು ಅದು ಇನ್ನೂ?
ಹಾ, ನಾಲ್ಕದ ಗಿಡ ಅದ್ ಮನ್ಯಾಗ ಬಂದಿದ ಗಿಡಗಳು.
ಓಕೆ ಓಕೆ ಪೂಜೆ ಪೂಜೆ ಮಾಡುವಾಗ ಬಂದಿದ್ದು.
ಹಾ, ಹ್ಮ್
ದಾಸವಾಳ ಹಚ್ಚಾರ, ಕಬ್ಬ ಹಚ್ಚಾರ, ಮತ್ತೆ ಇದು ಪಲ್ಯ ಬಸಳೆ ಸೊಪ್ಪಿದು.
ಹಾ, ಬಸಳೆ ಸೊಪ್ಪು.
ಹ್ಮ್, ಅದೇನು ಬಳ್ಳಿ?
ಅದ ಕೃಷ್ಣ ಪುಷ್ಪ.
ಹಾ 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 ಕೃಷ್ಣ ಪುಷ್ಪ ಅದೇನದ?
ಚಕ್ರ, ಕೃಷ್ಣ ಚಕ್ರ. ಹಾ, ಚಕ್ರ ಪುಷ್ಪ ಬ್ಲೂ ಕಲರ್.
ಹ್ಮ್ ಹ್ಮ್ ಹಂಗೆ ಬರ್ತೈತಿ ಏನದ ಬಳ್ಳಿ?
ಹಾ, ಬಾಳ್ ಬಳ್ಳಿ ಹಬ್ತದ ಅದ.
ಹಾ ಹೌದು.
ಇವ್ ತೆಗದ್ ಹೋದಾರ.
ಹ್ಯಾಂಗಿಂಗ್ ಪಾಟ್ ಇವು ಇವು ಚಂದ ಬರ್ತಾವ ಇವು.
ಹಾ, ಹ್ಯಾಂಗಿಂಗ್ ನೀ ಎಲ್ಲ ಬರ್ತಿಯಲ್ ದಿನ.
Welcome ನೋಡಿ, ನಮಗೆ welcome ಮಾಡ್ತಾ ಇದ್ದಾರೆ. ಎಲ್ಲ ಮಾಡ್ತಾಳೆ. ಭಾಳ ಅಂದ್ರೆ ಭಾಳ ಜೀವನಕ್ಕೆ ಮೊದ್ಲಿಂದನೂ ಹಿಂಗೆ ಅವಳು. ಅಜ್ಜಿ ಅಜ್ಜಿ ಫೋಟೋ ಇಟ್ಕೊಂಡಿದ್ದಾರೆ. ನಿನ್ನಂತ ಮಾಮ ಇಲ್ಲ, ನಿನ್ನಂತ ಮೇಘ ಇಲ್ಲ, ಎಲ್ಲೂ ಹೋಗಲ್ಲ ಮಾಮ. ಏನ್ರಿ?
ಎಲ್ಲೂ ಹೋಗಲ್ಲ ನಿನ್ನನ್ನು ಬಿಟ್ಟು ಎಂದಿಗೂ ನಾನು ಎಲ್ಲೂ ಹೋಗಲ್ಲ, ಎಲ್ಲೂ ಹೋಗಲ್ಲ ಸುರೇಶ್ ಮಾಮ ನಿನ್ನನ್ನು ಬಿಟ್ಟು
ಎಲ್ಲೂ ಹೋಗಲ್ಲ. ನಾನು ಇಲ್ಲಿ ಹುಡ್ಕ್ಯಾಡತ್ತೇನಿ ಇವ್ರಿಗೆ, ನನಗೆ ಕಾಣಿಸಿಲ್ಲ. ನೀ ಯಾವಾಗ ನೋಡಿದ್ಮೇಲೆ ಗೊತ್ತಾಯ್ತು ಇವ್ರು ಮಾತಾಡ್ಸ್ಕೊಂಡ್ ಕೂತಾರ ಮೇಘ ಜೊತೆ ಅಂತ.
ಚಂದ ಮಾಮ ಚಕೋರಿ ಮಾಮ ನಿನ್ನನ್ನು ನೋಡಿ ನಗುತ್ತಿರುವ, ಕೋಪ ಬಿಟ್ಟು ತಾಪ ಬಿಟ್ಟು ಎಂದಿಗೂ ನೀನು ಹೋಗಬೇಡ, ನೀನು ಇಲ್ಲೇ ಇರಬೇಕು, ಎಲ್ಲೂ ಹೋಗಬೇಡ ಮಾಮ.
ಏನೋ ಮೊದ್ಲಿಂದ ಮೇಘ ಮೇಲೆ ಭಾಳ ಅವ್ರದ್ದು. ಆಯ್ತಾಯ್ತು ತಗೊಳ್ಳಿ ಈಗ ಬಿಸಿ ಬಿಸಿ ನಿಮ್ ಚಾಯ್ ಬಿಸ್ಕಿಟು.
ಯಾವ್ದೋ ನಾನು ಹಾಡ ಹಾಡ್ತಿದ್ದೆಲ್ಲ ಮೊದಲು.
ಮೇಘ ಬಂತು ಮೇಘ.
ಹಾ,
ಇಲ್ಲ, ಅರಿಯಂತ ಅಂತ ಹೋಟೆಲ್ ಐತೆಲ್ಲ ಹೊಸದ, ಚಲೋ ಐತ್ ನೋಡ.
ಹಾ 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 ಅಲ್ಲಿ ಮಾಡಿದ್ರ
I B ಬಾಜು
ಹ್ಮ್ ಅಲ್ಲಿ ಹೋಗಿ ಬರ್ರಿ ಒಮ್ಮೆ, ಊಟ ಮಸ್ತ್ ಐತಿ, ಚಲೋ ಐತಿ,
ಅದು ಗೊತ್ತಾಯ್ತ್ರಿ, ಚಲೋ ಇತ್ತು. ಹೌದಾ?
ಸ್ಕೂಲ್ ಕಡೆ ಫೋಟೋ.
ಭಾಳ ಇಷ್ಟ ಆಯ್ತು.
ಹಿಂಗ ಇವತ್ತಿನವರೆಗೆ ಹೆಂಗೆ ಆಶೀರ್ವಾದ ಮಾಡಿದ್ರೆ ಹಿಂಗೆ ಆಶೀರ್ವಾದ ಇರಲಿ ನಿಮ್ಮದು.
ಸದಾ ಆಶೀರ್ವಾದ ಇರ್ತೈತಿ. ತವ್ರ ಮನಿ ಒಳಗ ಅಮ್ಮ ಇಲ್ಲ ಅಂತಂದ್ರು
ನಾವು ಇದೆಲ್ಲ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಬರೀ ನಿಮ್ಮ ನಿಮ್ಗೆ ನೋಡಿ ಮುಖ ನೋಡಿ ಭೇಟಿಯಾಗಿ ಮಾತಾಡ್ತಾ ಹೋಗ್ಬೇಕಂತ ಬಂದಿದ್ವಿ. ಹ್ಮ್
ಸ್ವಲ್ಪ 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 ಇಷ್ಟ. ಹ್ಮ್ ಹಾ, ಕಾಲು ನಮಸ್ಕಾರ ಮಾಡಿ ಹಾಕ್ತಾರೆ.
ಹಿಂಗ ಒಂದೇ ಸಲ ಹಾಕಿ
ಇನ್ನೊಂದ್ಸಲ.
ಎಲ್ಲ ಚಲೋ ಆಗ್ಲಿ, ಎಲ್ಲ ಹೋಗಿ ಫ್ಯಾಮಿಲಿ ಕಾಪು ಎಲ್ಲ ನಿಮ್ ಖುಷಿನ ನೋಡ್ಬೇಕು, ಅದು ಇಂಪಾರ್ಟೆಂಟ್ ಐತಿ ನನಗೆ.
ಹ್ಮ್
ನಮ್ಗೆ ನಾವೇ ಖುಷಿ ಅದೇವಲ್ಲ, ಹಂಗ ನೀವು ಖುಷಿ ಆಗಿರ್ಬೇಕು ಅಷ್ಟೇ.
ಸುಶೀಲ ನೀವು ದೊಡ್ಡವ್ರಿಲ್ಲ.
ಇಲ್ಲ ಇಲ್ಲ, ಯಾಕೆ ದೊಡ್ಡವ್ರಿದ್ರೆ ಏನಾಯ್ತು?
ಅತ್ತಂಗೆ ಆಶೀರ್ವಾದ ಬೇಕು ನಿಮಗೆ.
ಅದು ಮೇನ್ ಇಂಪಾರ್ಟೆಂಟ್ ಅದ ಕಾಕು.
ಆಶೀರ್ವಾದ ಮಾಡೋದು ಅಕ್ಕ ಅಂತ ಅನ್ನೋದು.
ಹಾ, ಇಲ್ಲಿ ನೋಡಿ, ಇದು ಪಕ್ಷಿಗೆ ಊಟ ಹಾಕೋದು ಎಷ್ಟ್ ಚಂದ ಮಾಡ್ಯಾಳ ನೋಡಿ ಚೇತು.
ನುಗ್ಗಿಕಾಯಿ ಗತಿ ಆಗ್ತೈತಿ. ಮೊದ್ಲ ಕಾಂಡ್ ಹಾಕೋದ್ ಬ್ಯಾಡಿ ಕುತ್ತೋದ.
ಅದ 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 ಅದ್ರೊಳಗ ಅಕ್ಕಿ ಹಾಕಿದಾಳ, ಅದ ದಾರ ಕಟ್ಟಿದಾಳ.
ಹಾ ಹಾ ಬಾತ್ಲೆ. ಹಾ, ಏ ಚೇತನ ಫೋನ್.
ಕಾಕು ಬಸ್ರೆ ಸೊಪ್ಪು ತೆಗ್ಯಾಕ ಹೋಗ್ಯಾಳ ನೋಡಿ ನಮ್ ಸಲುವಾಗಿ. ಕೆಲ್ಸ ಹಿಂಗ್ ಮಾಡ್ಕೋತ ಕೂಡ್ತಾಳ ನೋಡ. ಹ್ಮ್ ಎಷ್ಟು ತ್ರಾಸ ಮಾಡ್ಕೋತಾಳ ನೋಡ್ದಿ, ಗುದ್ದಾಡ್ಕೋತ ಕೂಡ್ತಾಳಪ್ಪ ಅವಳು, ಏನ್ ಹೇಳೋದೇ ಇಲ್ಲ. ಓಕೆ,
ನಮ್ಮ ಹಳೆಯ ಮಗಳ್ರಿ.
ಹಾ ನಮಸ್ತೆ ರೀ. ಗೋವಾಗ್ ರೆಡಿಯಾಗಿ ಕ್ಯಾಪ್ ಹಾಕೊಂಡ ಚಸ್ಮಾ ಹಾಕೊಂಡ ರೆಡಿಯಾಗಿ ಹೊರಡ್ತಾ ಇದೀವಿ.
ಹಂಗೆಲ್ಲ ಬೀಚ್ ಇಲ್ಲೇ ಮುಂದೆ ಇದೆ.
ನೋಡಿದ್ರ ತವ್ರ ಮನಿಗ್ ಬಂದ್ಮೇಲೆ ಎಷ್ಟೊಂದು ಖುಷಿ ಇರ್ತಾರ. ನನ್ಕಿತ್ಲು ಖುಷಿ ಇವ್ರೇ ಅದಾರ. ನೋಡಿ ಏನ್ ಮಾಡ್ತಾರ.
ಹಾ, ತೆಗಿ ಬಿಡು ಬಿಡು, ಇನ್ನೂ ಮಾತಾಡ್ತೀನಿ. ಇನ್ನೊಂದು ಎರಡು
ಇರ್ಲಿ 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 ಬಿಡಿ, ಇರ್ಲಿ ಬಿಡಿ.
ಫೋಟೋ ತೆಗಿ, ವಿಡಿಯೋ ಮಾಡಿದ್ ಬಾ.
ವಿಡಿಯೋ ರೀ.
ಹಾ, ಆಯ್ತು, ಓಕೆ.
ಓಕೆ, ಒಂದ್ ಫೋಟೋ ಒಂದ್ ಫೋಟೋ.
ಫೋಟೋ ಒಂದು ಫೋಟೋ ಒಂದು ತೆಗಿ.
ಬೇಡ ಅಂದ್ರೆ ಬಿಡ್ರಿ,
ಯಾರು ಸರಿ ಏನಾಗಲ್ಲ.
ಹಂಗೆ ಸುಮ್ಮನೆ ಏನ್ ಮಾಡೋದು?
ಎಲ್ಲಾರು ಟೋಪಿ ಮಾಡಿ ಎಲ್ಲಾರು ಟೋಪಿ ಹಾಕಿ.
ಆಗಿಂದ ಎಲ್ಲ ಕಾಕು ನಮ್ಗೆ ಏನ್ ಮಾಡೋದು ಎಲ್ಲ ಉಪಚಾರ ಮಾಡಿ ಎಲ್ಲ ಚಾಯ್ ಕುಡ್ದ್ವಿ, ಬಹಳಷ್ಟೆಲ್ಲ ಒತ್ತಾಯ ಮಾಡಿದ್ವಿ ಇರಿ ಅಂತ ಹೊರಡ್ತಾ ಇದ್ವಿ. ಹಿಂಗ ಹೊರಡೋಣ ಅಂತ ಅಂದ್ಮೇಲೆ ಇವ್ರು ಏನೋ ಏನೋ ತೆಗದ್ರು, ಇದು ಕ್ಯಾಪು ಟೋಪಿ ಅಂತ ಹೇಳಿ ತೆಗ್ದಿದ್ ಸಲ ಒಳ್ಳೇದಾಯ್ತು, ನಮ್ ಚಲೋನ ಆಯ್ತು. ಯಾಕಂದ್ರೆ ತಾತ್ಯಾಗೂ ಭೇಟಿ ಆಗೋ ಅವಕಾಶ ಸಿಕ್ಕದ್ ನಮಗ, ಅವರು ನಮಗ್ ಭೇಟಿ ಆದ್ರು, ಮತ್ತೆ ಅವ್ರಿಗೂ ನೋಡ್ ಹೋಗ್ತಾ ಇದೀನಿ ಅಂತ ಖುಷಿ ಆಗ್ತಾ ಇದೆ. ಆಮೇಲೆ ಒಂದ್ ಫೋಟೋ ತೆಗದೆ.
ಮೇಡಮ ಮೇಡಮ್ ಅವರೇ, ಇದು ನಾವು ಈ ರೀತಿ ಯಾಕೆ ಮಾಡ್ತೀವಿ ಅಂತಂದ್ರೆ ನಮಗೊಂದು ನೆನಪು ಉಳಿತದ ಅಂತ. ಸೊ ನೆನಪಿನ ಸಲುವಾಗಿ ಮಾಡ್ಕೊತಾ ಇರ್ತೀವಿ. ಸೊ ಅದಕ್ಕೆ ಅವ್ರು ನಮಗೆ ಸಹಕಾರ ಮಾಡಿದ್ರೆ ಅದಕ್ಕೂ ದುಬಾನಿ ಫ್ಯಾಮಿಲಿ ಅವರಿಗೆ ಕೂಡ ನಾವು ಧನ್ಯವಾದ.
ಆ, ಧನ್ಯ ಧನ್ಯವಾದ ನಿಮ್ಗೆ.
ವಿಶೇಷವಾಗಿ ಮೇಘಾಗ ನಾವು thanks ಹೇಳ್ತೀವಿ.
ಮೇಘ ಮೊದ್ಲ
ಸೊ ಪಾಪ, thank you, thank you very much. Okay, right right.
ನೀನ್ ವಿಡಿಯೋ ಮಾಡಿ ಸಲುವಾಗಿ ನಿಂಗೆ ಅತ್ತರಿ ಏನ್ ಮಾಡತ್ತೀರಿ ಬಿಡ್ರಿ.
ಮಾಡಿದ್ರೆ ಅಷ್ಟಾದ್ರೂ ಸೇವೆ ಮಾಡೋದು ಅಷ್ಟಾದ್ರೂ ಮಾಡ್ಲಿ ಅವ್ರು. ಅವಾಗಿಂದ ಮಾಮಿಯವ್ರು ಅವಾಗಿಂದ ಮಾಡ್ಯಾರ.
ಏನ್ರಿಪ್ಪ ಸಾಕು, ಎಲ್ಲ ಕುಡ್ದು ರೀ ತಾತರಿ, ಎಲ್ಲ ಕುಡ್ದು ಮಾಡ್ದು, ಮತ್ತೆ ಎಲ್ಲ ಆಯಾರು ಮಾಡಿದ್ಲು, ಏನ್ ಮಾಡೋದೆಲ್ಲ ಮಾಡಿದ್ಲು, ಊಟಾನು ಮಾಡ್ಕೊಂಡು ಹೋಗ್ರಿ ಅನ್ನತ್ತಾಳ. ನಾವು ಬ್ಯಾಡ್ರಿ ತಾತ, ಯಾಕಂದ್ರೆ ಟೈಮ್ ಆಗದು.
ಕಟ್ ಮಾಡ್ದೈತಿ ಈಗ ಇದೆಲ್ಲ ಕಟ್ ಮಾಡ್ತೆಗ್ಯಾರ.
ಅದ ಇಲ್ಲ, ಇದು ಇಷ್ಟು ಹಬ್ಬ ಐತೆ ಅಂದ್ರೆ ನೋಡ್ಲ, ಇಲ್ಲಿಂದ ಹಿಡ್ಕೊಂಡು ಇದು ಎಷ್ಟ್ ಮಸ್ತ್ ಆಗೈತಿ.
ಈಗ ಇದಾಗೈತಿ. ಹಾ, ಭಾಳ ಬಿಸಿ. ಹಾ, ಈಗ ಪೂರ್ತಿ ಕೆಳಗಿಂದ ಹಿಡ್ಕೊಂಡ ಕಟ್ ಮಾಡ್ತೆಗ್ಯಾರ.
ಹ್ಮ್ ಅದು ಸ್ವಲ್ಪ ಕಟ್ ಮಾಡಿದ್ ಕಲರ್ ಭಾಳ ಚಂದ ಐತಿ ಇದು.
ಕಲರ್ ಚಂದ.
ಈ ಕಲರ್ ಐತಲ್ಲ ಇದು.
ಹಾ, ಹೌದ್. ಅದ್ರಾಗ ಬಿಳಿದ್ ಭಾಳ ಹುಡುಕ್ಯಾಡ್ದಿವಿ, ಬಿಳಿದ್ ಸಿಗ್ಲಿಲ್ಲ.
ಹಾ ಹಾ ಅದೇ ಅದೇ.
ಅದ್ರ ಜೋಡಿ ಬಿಳಿತಿತ್ತಂದ್ರ ಲುಕ್ ಕಾಣಿಸ್ತಿತ್ತು.
ಹಾ, ಇನ್ನು ಮತ್ತೆ ಎರಡು ಕಾಂಬಿನೇಷನ್ ಚಂದ ಕಾಣಿಸ್ತದೆ.
ಹಾ,
ಅದೇ ನೋಡ್ರಿ, ನಿಮ್ಗಡೆ ಎಲ್ಲ ಹೊಡೆದ್ ಬಿಟ್ರು.
ಏನತ್ತ ಏನ
ಕಳಿಸಿರೋದು.
ಅಲ್ಲ ತಾತ, ಈಗಿನ ಜಮಾನ ಇಂಥದೈತ್ ನೋಡ್ರಿ.
ಅಲ್ಲ, ಬಹಳ ದಿವಸದ ಅಂದ್ರೆ ಅವ್ರ ಗಂಡು ಬಿದ್ದಾರ, ಒಂದ್ ಕೊಡಿಸು ತಗೋರಿ ತಗೋರಿ ಅಂತೇಳಿ. ನಾವು ಬೇಡ ಬೇಡ ಅನ್ಕೊಂಡು ಬಂದಿದ್ವಿ.
ವಾವ್, ಹಾಗಲ್ಕಾಯಿ ಬಂದದ. ಸಮು ಮಾ ಏನ್ ಬಂದೈತ್ ನೋಡ್ ಬಂಗಾರಿ, ನಿಂಗ ಫೇವ್ರೇಟ್ ನಿಂದ ಹಾಗಲ್ಕಾಯಿ ಒಳಗ್ ಫೇವ್ರೇಟ್.
ಅವ್ರಿಗೆ ಇಷ್ಟ.
ಆಯ್ತು, ನೀನು ಫ್ರೈ ಮಾಡ್ಕೊಡ್ತೀನಿ ಇರು ತಿನ್ನಂತೆ.
ಇಲ್ಲೇ.
ಚೇತು ಬ್ಯಾಡ
ಇಲ್ಲಿ ಬಾ, ಆಶೀರ್ವಾದ, ಮನಸ್ಸು ತುಂಬಾ ಆಶೀರ್ವಾದ ಮಾಡೋಣ ಪಾಪ.
ರೀ ಕರಿ ಪಾಪ ಇಷ್ಟ.
ಹಾಕಿದು ಹಾಕಿದು ಒಳ್ಳೇದಾಗುತ್ತೆ, ಚಲೋ ಆಗುತ್ತೆ.
ನಾ ನಿಂದ ಒಂದೊಂದ್ ಇದ ಕ್ವಾಲಿಟಿ ಪ್ರಿಯಾಂಕಾ, ನೀನ ಒಂದೊಂದ್ ತರ ಹಂಗ ಅನಸ್ತೀರಿ.
ಹಾ,
ನಾ ಹೇಳ್ತೀನಿ ಈಗ ಒಂದ್ಸಲ.
ಎಲ್ಲ ಚಲೋ ಆಗ್ಲಿ ಬಂಗಾರ, ನಿಂದ ಏನೇನ್ ಅನ್ಕೊಂಡಿ ಎಲ್ಲ ಎಲ್ಲ ಆಸೆಗಳು
ಹ್ಮ್.
ನಿನ್ನ ಕನಸೆಲ್ಲ ಈಡೇರ್ಲಿ.
ಈಡೇರ್ಲಿ, ನಗ್ನಗ್ತಾ ಇರ್ಲಿ.
ದೀರ್ಘ ಸುಮಲಯ ಸುಮಂಗಲಿಯಾಗು.
ಹಾ ಅದೇ, ಎಲ್ಲ ಚಲೋ ಆಗ್ಲಿ.
ಓಕೆ, ಹೆಂಗ ನಿನ್ನ ನಗು ಐತ, ನಿನ್ನ ಲಘು ನಿನ್ನ ಜೀವನದಲ್ಲಿ ನೈಟ್ ಹೋಗಿ. ಹಾ,
ಬೇಗ ನಾವು ಬೀಳೋಣ
ಏ ಬೇಡ ಬೇಡಕ್ಕ.
ಬೇಗ. ಸಾಕು ಸಾಕು, ಕೈ ಕೊಡು, ಕೈ ಕೊಡು, ಕೈ ಮಾ ಇಲ್ಲಿ ಇಲ್ಲಿ ಅಷ್ಟೇ ಸಾಕು.
ಇರ್ಲಿ ಇರ್ಲಿ ಇರ್ಲಿ.
ನೀನ ನಮಗ ಒಂದ್ ದೇವತೆ ಅದಿ.
ಅಯ್ಯೋ,
ಇರ್ಲಿ.
ವಿಡಿಯೋ ಚಾಲ ಐತೆ, ಚಾಲ ಐತಿ.
ಹಾ ಹಾ
ಚಲೋ ಇತ್ತು ಕಾಕು, ಚಲೋ ಇತ್ತು.
ಹ್ಮ್ ಸರಿ.
ಓಕೆ, ಆರಾಮಾಗಿ.
ಆಯ್ತು, ಮತ್ತೆ ನಗ್ನಗ್ತಾ ಆರಾಮಾಗಿ ಖುಷಿಯಾಗಿ ನಮ್ಗೆ ಕಳಿಸ್ಕೊಡ್ರಿ.
ಹಾ ಹಾ
ಸೊ ಈ ಈ ಸಲ ಒಂದ ಕೊಟ್ಟಿದ್ದೀವಿ, ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಟೈಮ್ ಬಂದಾಗ ಒಂದು ಅರ್ಧ ಕೆಜಿ ಕೊಡ್ರಿ.
ಒಂದ ಎಷ್ಟ್ ಗಿಡದಾಗ ಆತೈತಿ ನಿಮ್ದರಿ?
ಆಯ್ತಾಯ್ತು.
ಹೋಗ
ಎಷ್ಟ್ ದೂರ ಇದ್ರು ತನ್ ಕ ತನ್ ಬಿಡಂಗಿಲ್ಲ.
ಮತ್ತೆ ಹೆಂಗ್ ಹೆಂಗ್ ಸಾಧ್ಯ ಇಲ್ಲ ಕಾಕು, ಅದ ಅದು ಬರೋದ ಅದ.
ಹಂಗಲ್ಲ, ಈಗ ನಾವು ರಾಯಬಾಗ್ ಮಠ ಬಂದ ಹಂಗ ಹೋಗಾಕ ನಮ್ಮ ಮನಸ್ಸಾಗ ಆಗ್ತೈತೆ ನಾವು ಮತ್ತ.
ಯಾಕಂದ್ರೆ ಇಲ್ಲಿ ಪ್ರೀತಿ ಸಿಗೋದು ಎಲ್ಲೂ ಸಿಗಲ್ಲ ಅದ. ಆ ಪ್ರೀತಿ ಅಟ್ಯಾಚ್ಮೆಂಟ್ ಸ್ಪೆಷಲ್ ಇರ್ತೈತೆ ಅದು.
ಹೋಗ್ರಿ, ಆರಾಮಿರಿ ಮಾ.
ಓಕೆ ಮಾ, ಓಕೆ, ಆರಾಮಾಗಿರಿ. ಹಾ, ಓಕೆ, ಬಾಯ್.
ಶಿರ್ಡಿ ಬಂದಾಗ ಬರ್ರಿ ಅಂತ.
ಆಯ್ತು, ಹೇಳ್ತೀನಿ ಕಾಕು.
ಯಾರು ಬಂದಿಲ್ಲ ಅವ್ರ?
ಅವ್ರು ಬಂದಿಲ್ರಿ ತಾತ್ಯಾರಿ, ಈಗ ಭಾಳ ದಿನದ ಬಂದಿಲ್ಲ. ಆಮೇಲೆ ಮತ್ತೆ ಬಂದಾಗ ನೋಡೋನ್ ತಗೋ, ಹೇಳ್ತೀನಿ ನಾ. ಬರ್ತಾ ಅವಳಿನ್ ಭಾಳ ನಿಂದ ಎಷ್ಟು ಇದು ಮಾಡ್ತಾಳ.
ಓಕೆ.
ಓಕೆ, ಆರಾಮಾಗಿರಿ ತಾತ್ಯಾರಿ. ಓಕೆ ರೀ, ಓಕೆ, ಬಾಯ್ ಮಾ. ಓಕೆ. ರಾತ್ರಿ ಟೈಮ್ದಾಗ ಇಷ್ಟು ಟೈಮ್ ಆಯಿತು, ನಾವು ಎಲ್ಲ ಕಡೆ ಕತ್ಲಾಗದ. ಎಷ್ಟು ಟೈಮ್ ಆಗೈತೆ ನೋಡಿ, ಟೈಮ್ ಈಗ ಸೆವೆನ್ ಥರ್ಟಿ ಆಗದ. ಕತ್ಲೊಳಗ ಹೋಗ್ತಾ ಇದೀವಿ ಆರಾಮಾಗಿ. ಲೈಟ್ಗಳು ಮುಖದ ಮೇಲೆ ಬರ್ತಾ ಇದಾವ. ಬೇಗ ಎಷ್ಟ ಬರೋಣ ಅಂದ್ರೂ ನಮ್ಮ ಕೆಲಸನ ಬೇಗ ಮುಗಿಯಲ್ಲ, ಏನು ಮಾಡೋಕ್ಕಾಗಲ್ಲ. ಬೆಳಿಗ್ಗೆ ನಾವು ಆರಾಮ್ ಹೋಗಿ ಮುಟ್ಟಿದ್ವಿ, ಈಗ ಒಂದು ಸ್ವಲ್ಪ ಲೇಟ್ ಆಗೈತಿ, ಪರವಾಗಿಲ್ಲ. ಇಬ್ರು ಜೋಡಿಗಳು ಅದೇವಿ, ಆರಾಮಾಗಿ ಹೋಗ್ತೀವಿ. ಮಕ್ಳಿಗೂ ಫೋನ್ ಮಾಡಿ ಹೇಳೇವಿ ಬರ್ತೀವಿ ಒಂಬತ್ತು ಗಂಟೆ ತನಕ ಅಂತ. ಆಯ್ತು ಅಂತಂದಾರ, ಮಾಡ್ಕೋತಾರ ಅವ್ರ. ನಾವು ಆರಾಮಾಗಿ ನಮ್ದು ಪ್ರಯಾಣ ಎಲ್ಲ ಮಾಡ್ಕೋತಾ ಇದೀವಿ. ಚಿನ್ನು ಇಲ್ಲಿ ಡ್ರೈವಿಂಗ್ ಮಾಡತ್ತಾರ ನೋಡಿ. ಒಂದ್ ಸ್ವಲ್ಪ ಶೇಂಗಾ ತಿಂದ್ರು, ಸ್ವಲ್ಪ ಶೇಂಗಾ ತಿಂದ್ರು, ಸ್ವಲ್ಪ ಚಿನ್ಮುರಿ ತಗೊಂಬಂದಿದ್ ಸ್ವಲ್ಪ ತಿಂದ್ರು. ನೋಡಿ ಹೆಂಗ್ ಮಿಸ್ಸಿ ತೀರಿಸ್ತಾ ಇದಾರೆ. ಒಂದ್ ಸ್ವಲ್ಪ ದೃಷ್ಟಿ ತೆಗೆದು ಒಗಿಬೇಕು ಅವ್ರದ್ದು ಇವತ್ತು. ಭಾಳ ಜನ ದೃಷ್ಟಿ ಹಚ್ಚಿದಾರ. ಮೇಡಮ್ಗಳು ಎಷ್ಟು ಹೊಗಳಿದ್ರು, ಮೇಡಮ್ ಎಷ್ಟು ಮಾತಾಡಿದ್ರಿ, ಭಾಳ ಖುಷಿ ಆಯ್ತಾ. ಮಾತುಗಳು ಇನ್ನೂ ನನ್ನ ಕಿವಿ ಒಳಗೆ ಗುನು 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 ಮಾಡ್ತಾ ಇದಾವ. ನಿಮ್ಮೆಲ್ಲರ ಆಶೀರ್ವಾದದಿಂದ ನಮ್ಮ ಜರ್ನಿ ಸುಖಕರ ಆಯ್ತು ಇವತ್ತ. ನಮ್ಮ ಮಕ್ಕಳಿದಾರ ಮನೆಯೊಳಗೆ ಇಬ್ರು, ಅಣ್ಣ ತಂಗಿ. ಟೈಮ್ ಒಂಬತ್ತುವರೆ ಆಯ್ತು,
ಆದರೂ ಆರಾಮಾಗಿ ಬಂದ್ವಿ, ಸೇಫಾಗಿ ಬಂದ್ವಿ.
ಆರಾಮಾಗಿ ಬಂದ್ವಿ.
ಕತ್ಲಿರೋದ್ರಿಂದ ಸ್ವಲ್ಪ ಲೇಟ್ ಆಯಿತು ಜರ್ನಿ.
ಅದೇ ಹ್ಮ್
ಹೋಗಿದ್ದ ಕಾರ್ಯಕ್ರಮ ಸಕ್ಸಸ್ ಆಯಿತು.
ಎಲ್ಲ ಶು ಎಲ್ಲ ಶುರು ಆಯ್ತು. ಅದೇ ನಾನು ನಾವು ಅದೇ ಮಾತಾಡ್ಕೊಂತ ಕಾರ್ ಒಳಗಿಂದ ಆ, ಇಬ್ರು ಬಂದ್ವಿ. ಹುಡುಗರು ಬಂದ ತಕ್ಷಣ ಕೇಳಿದ್ರು, ಹೆಂಗಾಯ್ತು ಕಾರ್ಯಕ್ರಮ, ಮ್ಯಾಮ್ ಎಲ್ಲ ನಿಮ್ಗೆ ಭೇಟಿ ಆದ್ರಿನಾ, ನಿಮ್ದು ಗೆಳತಿಗಳೆಲ್ಲ ಬಂದಿದ್ರಿನಾ ಎಲ್ಲ ಕೇಳಿದ್ರು. ಮಾತಾಡ್ದೆ ಅವ್ರಿಗೂ. ಎಲ್ಲರೂ ಭಾಳ ಖುಷಿ ಖುಷಿ ಆಯ್ತು, ಎಲ್ಲ ಚಲೋ ಆಯ್ತು.
ನಮ್ಮ ನಮ್ಮ ಜೋಡಿಗಂತೂ ಭಾಳ ಜನ, ಭಾಳ ಭಾಳಷ್ಟು ಶಿಕ್ಷಕರು, ಟೀಚರ್ಸು ಭಾಳ ಅಂದರೆ ಭಾಳ ಅಪ್ರಿಷಿಯೇಟ್ ಮಾಡಿದರು.
ಮೇಡಮ್ಗಳು ಹ್ಮ್ ಅದೇ ಅದೇ ಭಾಳ ಹೆಮ್ಮೆ ಪಟ್ರು ಅವ್ರು ನೋಡಿ ಎಲ್ಲ.
ಪೇಷನ್ಸ್, ನಮ್ಮದು ಪೇಷನ್ಸ್ ಭಾಳ ಅಪ್ರಿಷಿಯೇಟ್ ಮಾಡಿದರು.
ಅದೇ
ಸೊ ಜೊತೆ ಜೊತೆಗೆ ಆಮೇಲೆ ಬಸವಂತಾಗಲು ಹೋಗಿ ಭೇಟಿಯಾಗಿದ್ದೀವಿ.
ಅಲ್ಲೂ ಭೇಟಿ ಆದ್ವಿ.
ಮತ್ತು ಅಲ್ಲಿ ಅಮೃತ ಬಾಯ್ದ ಆಂಟಿ ಅವ್ರಿಗೂ ಭೇಟಿಯಾಗಿದ್ದೀವಿ. ಮತ್ತು ಎಲ್ಲರೂ ಖುಷಿಪಟ್ಟರು. ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದೀವಿ. ಮತ್ತು ವಿಡಿಯೋದಲ್ಲಿ ತೋರಿಸ್ತೀವಿ.
ಹ್ಮ್ ಅದೇ ನೋಡ್ರಿ ಎಲ್ಲರೂ.
ಓಕೆ, ಟೈಮ್ ಆಗಿದೆ. ಹಾಂ, ಮಕ್ಕಳು ಮನೆಯವರು ಅಷ್ಟೇ ಇದ್ದಾರೆ, ನಮಗೂ ಟೈಮ್ ಆಗಿದೆ.
ಅದೇ ನಾವು ಎಲ್ಲ ಹ್ಮ್ ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ.
ಅವ್ರಿಗೆ ಉಪಚಾರ. ಓಕೆ, ಬಾಯ್.
ನಾವು ಈ ವಿಡಿಯೋನ ಇಲ್ಲಿ ಮುಗಿಸ್ತೀವಿ. ನಮಗೂ ಟಯರ್ಡ್ ಆಗದ, ನಾವು ಸ್ವಲ್ಪ ಆರಾಮಾಗಿ ರೆಸ್ಟ್ ಮಾಡ್ತೀವಿ ಈಗ.